ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ತಾಲೂಕಾಡಳಿತ, ತಾಲೂಕ ಪಂಚಾಯಿತಿ, ನಗರಸಭೆ ಜಮಖಂಡಿ ಹಾಗೂ ತಾಲೂಕ ಮಡಿವಾಳ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತಾರು ರವಿವಾರ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಹನ್ನೊಂದುಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೂಜೆ ಸಲ್ಲಿಸಿ ಮತ್ತು ಹಳೇ ತಹಶೀಲ್ದಾರ್ ಕಾರ್ಯಾಲಯದಿಂದ ವಿವಿಧ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ನಂತರ ಎಸ್ಆರ್ಎ ಕ್ಲಬ್ನಲ್ಲಿ ಸ್ಟೇಜ್ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯ ಶ್ರೀ ಆನಂದದೇವರು ಓಲೆಮಠ ಜಮಖಂಡಿ, ದಿವ್ಯ ಸಾನ್ನಿಧ್ಯ ಶ್ರೀ ವಿಜಯ ಮಹಾಸ್ವಾಮಿಗಳು ಮುತ್ತಿನಕಂಠಿ ಮಠ ಜಮಖಂಡಿ, ಅಧ್ಯಕ್ಷತೆ ಶ್ರೀ ಮಹೇಶ್ ಮಡಿವಾಳರ ಅಧ್ಯಕ್ಷರು ಮಡಿವಾಳ ಮಾಚಿದೇವ ಸಂಘ ಜಮಖಂಡಿ, ಮುಖ್ಯ ಅತಿಥಿಗಳು ಶ್ರೀ ಅನಿಲ್ ಬಡಿಗೇರ್ ತಹಶೀಲ್ದಾರ್ ಜಮಖಂಡಿ, ವಿಶೇಷ ಉಪನ್ಯಾಸಕರು ಶ್ರೀ ಬಸವರಾಜೇಂದ್ರ ಜುಂಜೂರ್ವಾಡ ಶರಣರು, ಶ್ರೀಮತಿ ಸುಲೋಚನಾ ರಮೇಶ್ ಮಡಿವಾಳರ್ ಜಿಲ್ಲಾಧ್ಯಕ್ಷರು ಬಾಗಲಕೋಟೆ, ಪ್ರಾಸ್ತಾವಿಕ ನುಡಿ ರಮೇಶ್ ಮಡಿವಾಳರ, ನಿರೂಪಣೆ ಎಆರ್ಎಆರ್ ಅಗಸರ ಶಿಕ್ಷಕರು, ವಂದನಾರ್ಪಣೆ ಬಸವರಾಜ್ ಮಡಿವಾಳರ. ಸಮಾಜದ ಗಣ್ಯರು, ತಾಯಿಂದರು, ಹೆಣ್ಣುಮಕ್ಕಳು, ಯುವಕ ಮಿತ್ರರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು. ವರದಿ ರವಿ ದೊಡ್ಡಮನಿ, ಕರುನಾಡ ರತ್ನ ನ್ಯೂಸ್, ಜಮ.
ಅದು ಮಡಿವಾಳ ಮಾಚಿದೇವರಿಂದ ಅಂತಕ್ಕಂಥ ಮಾತನ್ನ ಸಿದ್ದಯ್ಯ ಪುರಾಣಿಕರು ಬರ್ಕೋತ ಹೋಗ್ತಾರೆ. ಇದನ್ನೆಲ್ಲ ಇದನ್ನೆಲ್ಲ ಬಹಳ ದೊಡ್ಡ ಬರ್ದಾರ. ಹಂಗ ಹೇಳ್ಕೊತ ಕೂತ್ಕೊಂಡ್ರೆ ಬಹಳ ದೊಡ್ಡ ಸಮಯ ಆಗ್ತದೆ. ಚೀಟಿ ಒಂದು ಮುಂದೆ ಬಂದೈತಿವ. ಚೀಟಿ ಬಂದಾಗ ನಾವು ಬಿಡಬೇಕು. ನಮ್ಮ ಧರ್ಮ ಐತಿ. ನಾ ಏನೇ ಮಾತಾಡ ಬಳತಾಗ ನನಗೆ ಎಷ್ಟು ಪಗಾರ ಕೊಟ್ಟಿರ್ತಲ್ಲ ಅಷ್ಟ ಮಾತಾಡಿರ್ತಾನ. ಆದ್ರೆ ನಿಮ್ಮ ಮುಂದೆ ಜಾಸ್ತಿ ಮಾತಾಡಿನ. ಯಾಕೆ ನಮ್ಮವ್ರ ಅಂತ ಹೇಳಿ. ಆದ್ರೆ ನಿಮ್ಮ ನಿಮ್ಮ ಒಳಗೆ ನಮ್ಮವ್ರ ಅನ್ನೋ ಭಾವ ನಿಮ್ಮ ಒಳಗೆ ಇಲ್ಲ, ಇಲ್ಲ. I know everything. ಇಲ್ಲ, ನಿಮ್ಮ ಒಳಗೆ ಇಲ್ಲ ಅಂತ ಹೇಳಿ ಅದಕ್ಕೆ ನಾವು ಮುಗಿಸ್ಲಾಗ್ತಿಲ್ಲ. ಒಂದು ತಾಸು ಮಾತಾಡೋಣ, ಯಾಕಂದ್ರೆ ಒಂದು ಚರಿತ್ರೆ ಹಂಗೈತಿ, ಅರ್ಥಪೂರ್ಣ ಆಗ್ಬೇಕು. ಜಯಂತಿ ಒಂದು ತಿನ್ನುವುದಲ್ಲ ಜಯಂತಿ, ಕುಡಿಯುವುದಲ್ಲ ಜಯಂತಿ, ಕರಿ ಕರೆ ಜಯಂತಿ ಅಂತಕ್ಕಂಥ ತಿಳ್ಕೊಳ್ಬೇಕು. ಆ ಜಯಂತಿ ಮಾಡ್ಬೇಕಾಗಿತ್ತು. ನೀವು ನನಗೆ ಹಂಗ ಮಾಡಕ್ ಕೊಡ್ಲಿಲ್ಲ ನೀವು. ನಾವು.
ಮಡಿವಾಳ ಮಾಚ ಪುಷ್ಪಾರ್ಚನೆ ಹೇಳಿದ ಜೋರಾದ ಚಪ್ಪಾಳೆ. ಇವತ್ತು ವಾಡಿಕೆಯಂತೆ ರವಿವಾರ ರಜೆ ಇದ್ರೂ ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು.
ಯಾಕೋ ಎಲ್ಲರೂ ಭಾಳ ಶಕ್ತಿ ಕೂಡಿ ಕೂತೀರಿ. ಕಾರ್ಯಕ್ರಮ ಇದ್ದಾಗ ಸ್ವಲ್ಪ ಜೋರ ಚಪ್ಪಾಳೆ ಹುರುಪು ಇರ್ಬೇಕಾಗ್ತದೆ.
ಮಾಡಿ ಹೋಗಬೇಕು ಬಂದಿದ್ದಾರೆ.
ಕಾಶಿಯಲ್ಲಿ ಸ್ನಾನ ಮಾಡು, ಕಾಶಿಯನ್ನ ಮಾಡು, ಬರಗಾದ ವಯ್ಯ ಕೂಗಿ ಹಾಡು.
ಅನುಭವ ಮಂಟಪವನ್ನ ನಮ್ಮ ಈಗಿನ ವಿಧಾನಸಭೆಗಳು ಸಂಸತ್ ಭವನಕ್ಕೆ ಹೋಲಿಸ್ತೀವಿ. ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಅದು ನಡೀತು. ಅಲ್ಲೇನ್ ನಡೀತು ಅಂತಂದ್ರ, ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು, ಅದಾದ ನಂತರ ಆರ್ಥಿಕ ಸ- ವಾಕ್ ಸ್ವಾತಂತ್ರ್ಯ, ಆಸ್ತಿಯ ಸಮಾನತೆ, ಇವೆಲ್ಲ ಇಕ್ವಾಲಿಟಿ ಇನ್ the society, ಸಮಾಜದಲ್ಲಿ ಸಮಾನತೆಯನ್ನ ತರಬೇಕು ಅಂತ. ಅದಕ್ಕೋಸ್ಕರ ಆಗಿರ್ತಕ್ಕಂಥ ಮಹಾನಾತ್ಮ ಬಸವಣ್ಣನವರು ಆಗಿನ ಕಾಲದಲ್ಲಿ ಎಲ್ಲ ಸಮಾಜಗಳನ್ನ ಒಗ್ಗೂಡಿಸಿ ಸಮಾಜದಲ್ಲಿ ಸಮಾನತೆಯನ್ನು ತಂದಾಗ ಸಮಾಜದಲ್ಲಿ ಶಾಂತಿ, ಸಮೃದ್ಧಿ, ಪ್ರಗತಿ ಆಗ್ತದೆ, ಜನ ಎಲ್ಲ ನೆಮ್ಮದಿಯಿಂದ ಇರ್ತಾರೆ, ಸೌಖ್ಯದಿಂದ ಇರ್ತಾರೆ, ಸೌಹಾರ್ದದಿಂದ ಇರ್ತಾರೆ ಅಂತಕ್ಕಂಥ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸುವುದೇ ಅನುಭವ, ಸಮಾಜದವ್ರನ್ನ ಒಗ್ಗೂಡಿಸುವುದೇ ಬಸವಣ್ಣನವರ ಆಶಯವಾಗಿತ್ತು. ಹೀಗಾಗಿ ಅರವತ್ನಾಲ್ಕು ಗಣಗಳು ಇದ್ರು ಅಂತ ಹೇಳ್ತಾರೆ. ಅದ್ರಾಗ ಮತ್ತೆ ಒಂಬತ್ತು ಜನ ಗಣಾಚಾರ್ಯಗಳು ಇದ್ರು ಅಂತ ಹೇಳ್ತಾರೆ. ಸಮಾಜದವರು ಕೂಡ ಏನಪ್ಪಾ ಅಂತಂದ್ರೆ ಗಣಾಚಾರ್ಯರಲ್ಲಿ ಮಡಿವಾಳ ಮಾಚಿದೇವರು ಕೂಡ ಒಬ್ರು. ಮಡಿವಾಳ ಮಾಚಿದೇವರು ಯಾಕೆ ನೆನೆಸ್ತಾರೆ ಅವ್ರ ಅಂತಂದ್ರೆ, ಹೇಳಿದ್ರೆ ಅವ್ರ ಬಗ್ಗೆ ಹೇಳಿದ್ರೆ ಬಹಳ ಇದೆ. ಕೆಲವೇ ಎರಡು ಮಾತುಗಳನ್ನ ಹೇಳಿ ನಾನು ಮುಗಿಸ್ತೀನಿ. ಅವರು ವಚನಗಳನ್ನ ಏನತ್ತಪ್ಪ, ಅವರು ವಚನಗಳನ್ನ ಬರೆಯುವುದರ ಜೊತೆಗೆ ಎಲ್ಲರೂ ಬರೆದ್ರು. ಎಲ್ಲಾ ಜಾತಿಯ ಶರಣರಲ್ಲಿ ಕೂಡಿದ್ರು. ಎಲ್ಲರೂ ಸಮಾಜ ಸಮಾಜದಲ್ಲಿ ಸಮಾನತೆಯನ್ನ ತರುವ ಬಗ್ಗೆ, ಜಾತಿಯ ಜಾತೀಯತೆಯನ್ನ ಓಡಿಸಿ ಆಮೇಲೆ ಪರಸ್ಪರರಲ್ಲಿ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯನ್ನ ತರುವುದು. ನಾವ್ ಈಗ ಹೇಳ್ತೇವೆ ಏನಂತ, ಯುನಿಟಿ ಇನ್ ಡೈವರ್ಸಿಟಿ ಅಂತ. ಇದು ಆಗ್ಲೇ ಇತ್ತು, ವಿವಿಧತೆಯಲ್ಲಿ ಏಕತೆ ಅಂತಕ್ಕಂತಹ ಕಲ್ಪನೆ ಆಗ್ಲೇ ಇತ್ತು. ಆ ಎಲ್ಲ ಉದ್ದೇಶ ಅಂದ್ರೆ ಎಲ್ಲಾ ಸಮಾಜದವ್ರಿಗೆ ಅವಕಾಶ ಕೊಟ್ಟರು. ಆಮೇಲೆ ಮಹಿಳೆಯರಿಗೂ ಕೂಡ ಅವಕಾಶ ಇದ್ದಿದ್ದಿಲ್ಲ, ಅದನ್ನ ಬಸವಣ್ಣವರು ಆಗಿನ ಕಾಲದಲ್ಲಿ ಕಲ್ಪಿಸಿಕೊಟ್ರು. ಅಕ್ಕ ಮಹಾದೇವಿ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ, ಇನ್ನು ಸಾಕಷ್ಟು ಶರಣೆಯರು ಬರ್ತಾರೆ, ಅವರು ಕೂಡ ವಚನ ಬರೀತಾರೆ. ನಾವು ಮಡಿವಾಳ ಮಾಚಿದೇವರ ವಿಷಯಕ್ಕೆ ಬಂದೀವಿ ಅಂತಂದ್ರೆ ಅವರ ವಚನಗಳು ಬಹಳಷ್ಟು ಏನಪ್ಪಾ ಅಂತಂದ್ರ ಈ ಬಂದರ ಹಾ ಬಹಳಷ್ಟು ಅರ್ಥಗರ್ಭಿತವಾಗಿವೆ. ಬೇರೆಯವರ ವಚನಗಳನ್ನು ನೋಡಿದಾಗ, ಅವರ ವಚನಗಳನ್ನು ನೋಡಿದಾಗ ಬಹಳಷ್ಟು ಅರ್ಥಗರ್ಭಿತವಾಗಿವೆ, ಅನುಭವವನ್ನು ಹೊಂದಿವೆ ಅಂತ. ಆಮೇಲೆ ಅವ್ರು ಏನ್ ಮಾಡ್ತಾರ, ಅನುಭವ ಎಲ್ಲ ಮಂಟಪ ಎಲ್ಲ ಹೋಗಿ ಆ ಮಧುವರಸರ ಮದುವೆ ಮಾಡಿದಾಗ, ಅಂತರ್ಜಾತಿ ಮದುವೆ ಮಾಡಿದಾಗ ಕಲ್ಯಾಣ ಕ್ರಾಂತಿ ಆಗ್ತದ. ಶರಣರು ಎಲ್ಲಾ ದಿಕ್ಕಿ ದಿಕ್ಕಿಗೆ ಹೋಗ್ತಾರ. ಆ ವಚನಗಳ ತಾವೇನು ವಚನಗಳನ್ನು ಬರೆದಿದ್ರು ಆ ವಚನ ಸಾಹಿತ್ಯವನ್ನ ತಗೊಂಡು ಹೋಗ್ತಾರೆ. ಆದ್ರೆ ಎಲ್ಲರೂ ಬರೆದಿರ್ತಕ್ಕಂಥ ವಚನ ಸಾಹಿತ್ಯವನ್ನ ತಗೊಂಡ ನಮ್ಮ ಕರ್ನಾಟಕದ ದಕ್ಷಿಣ ಭಾಗದ ಕಡೆಗೆ ಮಡಿವಾಳ ಮಾಚಿದೇವರು ಬರ್ತಾರೆ. ಬೈಲಹೊಂಗಲ ಹತ್ರ ಮುರುಗೋಡ್ ಅಂತ ಅಲ್ಲೇ ಒಂದು ಊರ್ ಬರ್ತದ, ಊರ್ ಹತ್ರ ಆ ಮಾರಿ ಕಾರಿಮನೆ ನಮ್ಮ ಮನೆಯವರು ಆರ್ ತಿಂಗಳು ಹೋಗ್ತೇವೆ, ಇಲ್ಲಿ ನನಗ ಬಾಯಿ ಬರೋದು ಈ ಮೈಕ್ ಸಲುವಾಗಿ ಇರ್ಲಿ. ಆ ಕಾರಿಮನಿಯೊಳಗೆ ಹೋಗ್ತಾರ, ಅಲ್ಲೇ ಕೂಡ ಹಾಕ್ತಾರ. ಅದಕ್ಕಾಗಿ ಎಲ್ಲ ಶರಣರ ವಚನ ವಚನಗಳನ್ನ ಅವ್ರು ಕಾದ್ರು. ಆಮೇಲೆ ಅವ್ರು ಮೂಲತಃ ಏನ್ ಮಾಡ್ತಿದ್ರು, ಸೈನ್ಯಾಧಿಕಾರಿ ಕೂಡ ಆಗಿದ್ರು. ಆಮೇಲೆ ಶರಣರ ಬಟ್ಟೆಗಳನ್ನ ಆ ತೊಳಿತಾ ಇದ್ರು. ಅದಕ್ಕೆ ಹೇಳೋ ವಿಷಯ ಬಹಳ ಅದಾವ, ಆದ್ರೆ ಏನಪ್ಪಾ ಅಂತ ಸಮಯ ಇರ್ಲಿ, ಅದಕ್ಕೆ ಇನ್ನೂ ಕಡಿಮೆ ಬರ್ತದೆ ವಿಷಯ.
ಯಾವುದೇ ಒಂದು ಜಯಂತಿಯನ್ನ ಮಾಡಬೇಕು ಅಂತಂದ್ರ ಅದ್ದೂರಿಯಾಗಿ ಮಾಡೋದಕ್ಕಿಂತ ಆಗಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅರ್ಥಪೂರ್ಣವಾಗಿ ಆಚರಿಸಬೇಕು. ಹೆಂಗಂತಂದ್ರ ಈಗ ತಾವೆಲ್ಲರೂ ಕೂಡ ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರೇ ಅದಾರ ಮತ್ತು ಮಕ್ಕಳನ್ನ ಕರ್ಕೊಂಡು ಬಂದಿದಾರ. ಮಹನೀಯರ ಇರ್ತೀವಿ, ಅವರ ಜೀವನ, ಆದರ್ಶ, ಚಿಂತನೆಗಳು, ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಅವುಗಳನ್ನ ಸಮಾಜಕ್ಕೆ ನಾವು ಮತ್ತೆ ಬಿತ್ತರಿಸಬೇಕಾಗಿದೆ. ಕೇವಲ ಅವು ಗ್ರಂಥಗಳಲ್ಲಿ ಉಳಿಬಾರದು. ಇವತ್ತಿನ ದಿನ ನನ್ನನ್ನು ಹಿಡ್ಕೊಂಡೇ ಹೇಳ್ತೇನೆ, ಈ ಜಯಂತಿ ಇದ್ದಾಗ ಮಾತ್ರ ನಾವು ಓದ್ಕೊಂಡು ಬಂದು ಭಾಷಣವನ್ನ ಮಾಡ್ತಕ್ಕಂಥದ್ದು ಪ್ರತೀತಿಯಾಗಿದೆ. ಹೌದಾ? ಆ ಥರ ಆಗ್ಬಾರ್ದು. ದಿನನಿತ್ಯದಲ್ಲಿ ನಾವು ಅವರ ನೀಡಿರ್ತಕ್ಕಂಥ ಸಂದೇಶವನ್ನ ನಾವು ಅಳವಡಿಸ್ಕೊಳ್ಬೇಕು, ಓದಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳಿಗೆ ಅದನ್ನ ಕೊಡುಗೆ ನೀಡ್ಲಿಕ್ಕೆ ಸಾಧ್ಯ ಇದೆ. ಈಗ ನಾವೇ ಮಾತ್ರ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಈ ಓದುವ ಹವ್ಯಾಸ ಕಡಿಮೆ ಆಗ್ತಾ ಬರ್ತಾ ಇದೆ. ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡ್ಬೇಕು ಅಂತಂದ್ರೆ ಇಂತಹ ಮಹನೀಯರು ನೀಡಿರ್ತಕ್ಕಂತಹ ವಚನ ಸಾಹಿತ್ಯ ಶಾಸ್ತ್ರವನ್ನ ನಾವು ಎಲ್ಲವೂ ಅರಿದು ಕುಡಿತೇವೆ ಅಂತಕ್ಕಂಥದ್ದು ಅಸಾಧ್ಯ. ಆದರೂ ಕೂಡ ಜನಮಾನಸದಲ್ಲಿ ಇರ್ತಕ್ಕಂತಹ ಕೆಲವೇ ಕೆಲವು ವಚನಗಳನ್ನ ನಾವು ನೋಡ್ತೀವಿ. ಆ ವಚನಗಳನ್ನ ಮಕ್ಕಳಿಗೆ ಕಲಿಸ್ಬೇಕು, ಅದರ ಭಾವಾರ್ಥವನ್ನ ಹೇಳಬೇಕು. ಅಂದಾಗ ಮಾತ್ರ ಮಕ್ಕಳು ಅದನ್ನ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಹಂಗೆ ಈ ಜಯಂತಿಗಳು ಕೇವಲ ಕೆಲವೇ ಕೆಲವು ಸಮಾಜಕ್ಕೆ ಸೀಮಿತ ಆಗಬಾರ್ದು. ಎಲ್ಲರೂ ಎಲ್ಲ ಜಯಂತಿಗಳಲ್ಲಿ ಭಾಗಿಯಾಗಬೇಕು. ಎಲ್ಲರ ಆದರ್ಶ ವಿಚಾರಗಳನ್ನು ನಾವು ತಿಳ್ಕೋಬೇಕು. ನಮ್ಮ ಮಹನೀಯರ ವಿಚಾರಗಳನ್ನ ಇತರರಿಗೂ ಕೂಡ ನಾವು ತಿಳಿಸ್ಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಸಾಮರಸ್ಯ ಮತ್ತು ಮಹನೀಯರ ಆದರ್ಶಗಳು ಸಮಾಜದಲ್ಲಿ ಉಳಿಬೇಕು ಅಂತಂದ್ರೆ ಈ ರೀತಿಯಾಗಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ಬೇಕಾಗ್ತದೆ. ಯಾವಾಗಲೂ ನಾವು ಸಣ್ಣ ಕನಸನ್ನ ಕಾಣಬಾರ್ದು. A P J Abdul Kalam ಅವರು ಒಂದ್ ಕಡೆ ಹೇಳ್ತಾರ, ಸಣ್ಣ ಕನಸು ಅಪರಾಧ. ನಮ್ಮಪ್ಪ ಸಣ್ಣ ಸಮಾಜ, ದೊಡ್ಡ ದೊಡ್ಡ ಕೆಲಸಗಳು, ದೊಡ್ಡ ದೊಡ್ಡ ಹುದ್ದೆಗಳು ನಮಗಲ್ಲಪ್ಪ ಅಂತಕ್ಕಂಥ ಅಲ್ಲಿ ಇರ್ತಕ್ಕಂತಹ ಒಂದು ಭಾವನೆ ಸರಿ ಇಲ್ಲ? ಹಂಗೈತಿಲ್ರಿ? ಆದ್ರ ಭಾರತ ಸಂವಿಧಾನ ನಮ್ಮ ಎಲ್ಲ ಭಾರತೀಯರಿಗೂ ಕೂಡ ಸಮಾನವಾದಂತಹ ನಿಯಮಗಳನ್ನ ನೀಡಿದೆ. ಸರ್ಕಾರವು ಕೂಡ ಎಲ್ಲರಿಗೂ ಸಮಾನವಾದಂತಹ ಅವಕಾಶಗಳನ್ನ ನೀಡುತ್ತದೆ. ಜೊತೆಗೆ ಈ ಸಮಾಜದಲ್ಲಿ ಇರ್ತಕ್ಕಂತಹ ಅಸಮಾನತೆಯನ್ನ ತೊಡೆದು ಹಾಕಲಿಕ್ಕೆ ಮೀಸಲಾತಿ ಅಂತಕ್ಕಂಥದ್ದು ಇದೆ ಎಲ್ಲ ಸಮಾಜಗಳಲ್ಲಿ.
ಮುಂದಿನ ಗುರಿ ಮರಿಲಿದ್ದಕ್ಕಾಗಿ ಆ ಪುಣ್ಯಾತ್ಮನಿಗೆ ಅಂತ ಬಹಳ ದೊಡ್ಡ ಹೆಸರು ಬಂತು. ತಾವೆಲ್ಲ ಲಕ್ಷ ಕೊಟ್ಟು ಕೇಳಬೇಕು, ಏನು ಅದ್ಭುತವಾಗಿರುವ ಕ್ರಾಂತಿ ನಡೆದಿತ್ತು. ಅಳಿಯ ಸೂಯಿ ದೇವ ಅಂತ ಹೇಳಿ ಯಾರು? ಬಿಜ್ಜಳ್ ಹಳೆ ಬಿಜ್ಜಳ್ ಕೊಂದ್ರೆ ಮಂದಿ ಆಗ್ಲಾರ್ದವ್ರು. ಅವ ಅಳಿಯ ಸುವಿದ ಏನ್ ತಿಳ್ಕೊಂಡ ಅಂತಂದ್ರ ಶರಣರ ಬಸವಣ್ಣ ಬಸವಣ್ಣ ಶರಣರು ಬಂದು ನಮ್ಮ ಬಿಜ್ಜಳನ್ ಕೊಂದಾರ ಅಂತ ತಿಳ್ಕೊಂಡು ಅಳಿಯ ಸುಯಿ ದೇವ ಇದ್ದವ ಏನ್ ಮಾಡಿದ ಅಂತಂದ್ರ ಶರಣರ ಮೇಲೆ ದಂಡೆತ್ತಿ ಬಂದ. ನಿಮಗೆಲ್ಲ ಹೇಳ್ಬೇಕು, ಕಾದರೊಳ್ಳಿಯ ಮುಂದೆ ಕಾದಿಹರು ಜಂಗಮರು, ತುಂಡು ಜಂಗಮರ ದಂಡು ದಂಡನಾಯಕ ಮಾಚಯ್ಯ. ನೋಡಿ, ಜನಪದಿಗರು ಬರೀತಾ ಇದ್ರೆ ನಾ ಹೇಳುದಲ್ಲ ಇದನ್ನು. ತುಂಡು ಜಂಗಮರ ದಂಡು ದಂಡನಾಯಕ ಮಾಚಿದೇವ ಉಸಿರನ್ನು ಹಿಡ್ಕೊಂಡು ಹೋರಾಟ ಮಾಡಿದ ಕತ್ತಿಯನ್ನು ಹಿಡ್ಕೊಂಡು ಜನಪದ ಬರೀತಾರ. ಏನಾಗಿತ್ತವ ಹೋರಾಟ? ಬರಾಕತ್ತಾರ, ಕೊಲ್ಲಂಗಿಲ್ಲ ತಂದನ, ಹಿಂಗ್ ಗಟ್ಟಿ ತಗೊಂಡ್ ಹಿಂಗ ಮಾಡದೇವ, ಅವ್ರ ಚುಚ್ಚರ ಚುರ್ಸ್ಕೊಳ್ಳೋದು, ರಕ್ತ ಬಂತಂದ್ರ ಬರ್ಸ್ಕೊಳ್ಳೋದು, ಕಣ್ಣೀರ್ ಬರಾಕತ್ತಂದ್ರ ಅಳೋದು, ಎಲ್ಲ ವಚನ ಸಾಹಿತ್ಯವನ್ನು ಉಳಿಸ್ಬೇಕು ಅಂತ ಹೇಳಿ ಆ ಎಲ್ಲ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಎಲ್ಲಿ ಹೋದ್ರು ಅಂತಂದ್ರ ಉಳಿವಿಗೆ ಹೋದ್ರು ನೋಡ್ರಿ. ಬಹಳಷ್ಟು ಜನ ಹೇಳ್ತಾರ ಕಾಲಿ ಮನೆಯೊಳಗ ಲಿಂಗೈಕ್ಯರಾದ್ರು ಅಂತ ಹೇಳಿ. ಅನ್ನೋರ ಅನ್ನ ಸರ್ ರೆಡಿದಂಗ ಕಾಣ್ತತಿ, ಅವ್ರು ಬಂದಂಗ ಕಾಣ್ತಾರ. ಎಲ್ಲಿ ಲಿಂಗೈಕ್ಯರಾದ್ರು ಅಂತ ಕೇಳಿದಾಗ ಲಕ್ಷ ಕೊಟ್ಟು ಕೇಳಬೇಕು. ಎಲ್ಲ ವಚನ ಸಾಹಿತ್ಯವನ್ನ ಉಳಿವಿಯ ಗುಹಿ ಒಳಗಿರ್ತಾರೆ. ದೊಡ್ಡ ಗುಹೆ ಐತಿ ಅದು. ಬೇಕಾದ್ರೆ ನೀವು ನೋಡ್ತಾನಂತಂದ್ರ ನಾಳೆ ಹೋಗು ನಡೀರಿ, ಬರ್ತಾನೆ ಕರ್ಕೊಂಡು ನಿಮ್ಮನ್ನ. ದೊಡ್ಡ ಗುಹೆ ಐತಿ. ನೀ ಅಪ್ಪ ಏನ್ ಬರ್ತೀಯೋ, ನಮ್ ಜೀವನ ಎದ್ರಾಗ ಹೋಗುದು ಐತೋ, ಏನ್ ಇದ್ರಾಗ ಕೈ ಎತ್ತುವಲ್ಲ, ಏನು ಕೈ ಅದು ಏನು ಮತ್ತೆ ಮನ್ಯಾಗ ಬಿಟ್ಟು ಬಂದು ದೇವರಿಬ್ಬರಿಗೆ ಹೋಗಿ ದೊಡ್ಡ ಚಂದ ದೇವಸ್ಥಾನ ಕಟ್ಟ್ಯಾರ ಮಡಿವಾಳ ಮಾಚಿ ದೇವ್ರದು. ಏನು ಕಾರಿ ಮನೆ ಒಳಗ ಕಾದಿಹರು ಜಂಗಮರು ಅಂತ ಬರೀತಾರಲ್ಲ, ಅಲ್ಲಿ ಏನು ವಚ ವಚನ ಸಾಹಿತ್ಯವನ್ನೆಲ್ಲ ಉಳಿ ಒಳಗಿಟ್ರು. ವಚನ ಸಾಹಿತ್ಯವನ್ನೆಲ್ಲ ಉಳಿ ಒಳಗಿಟ್ರು. ಏನು ವಚನ ಸಾಹಿತ್ಯವನ್ನ ಉಳಿ ಒಳಗಿಟ್ರಲ್ಲ, ಇಟ್ಟಿರ್ತಕ್ಕಂಥ ಕಾರಣದೊಳಗೆ ವಾಪಸ್ ಮಡಿವಾಳ ಮಾಚಿದೇವರು ಬಂದ್ರು. ಈ ಸುದ್ದಿ ಯಾರು ಹೇಳ್ಬೇಕ್ರಿ? ಯಾರು ಹೇಳ್ತಾರೆ? ಬಹುಮಾನ ಕೊಡ್ತೀವಿ ಅವ್ರಿಗೆ, ವೇದಿಕೆ ಮೂಲಕ ಸನ್ಮಾನ ಮಾಡ್ತೀವಿ. ಈ ಸುದ್ದಿ ಯಾರು ಹೇಳ್ಬೇಕಾಗಿತ್ತು ವಚನ ಇಟ್ಟಿವಿ ಅಂತೇಳಿ? ಕೈ ಎತ್ತಿ ಹೇಳ್ಬೋದು. ಹಾ, ಯಾರು ಹೇಳ್ತೀರಿ? ಹಂಗ ಗುಂಪಿನ್ಯಾಗ ಹೋಗಿಲ್ಲ ಅಂದ್ರೆ ಸನ್ಮಾನ ಯಾರು ಮಾಡೋದು ನಾವು? ಮಡಿವಾಳ ಮಾಚಿ ದೇವರು ವಚನ ಇಟ್ಟ ಸುದ್ದಿಯನ್ನ ಯಾರು ಹೇಳ್ಬೇಕಾಗಿತ್ತು? ಹಾ, ಅಕ್ಕ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ, ಬಸವಣ್ಣನಿಗೆ ಹೇಳ್ಬೇಕಾಗಿತ್ತು. ಇದಕ್ಕೂ ಜಿಪ್ಪು ನೋಡ್ರಿ, ಚಪ್ಪಾಳೆ ಹೊಡಿ ಅಂದ್ರೆ ಜಿಪ್ಪು ಆಕಳಿಸ್ಲಾಗತ್ತಾರ ಬಾಜುಕದು.
ದೇವ ನೀನೇ ನಮ್ಮನೆ ದೈವ, ಮಡಿವಾಳ ಮಾಚಿ ದೇವ ಕರುಣೆ ತೋರು ದೇವ, ನೀನೇ ನಮ್ಮನೆ ದೈವ. ಹರಣ ಶಕ್ತಿ ನಿನ್ನಯ ಭಕ್ತಿ, ದೇವನ ನೆನೆಯೋ ಪಾದವ ಹಿಡಿಯೋ, ದೇವರಲ್ಲಿ ದೇವ ನೀನು ನೀನೇ ಮಾಚಯ್ಯ, ಕರುಣೆ ಬೇ.
ತಿಳ್ಕೊಂಡಿದ್ದು ಈಗ ಅದ್ರ ಒಡತಿ ಗೊತ್ತಾಗಕತ್ತೈತ, ಎಲ್ಲಿ ಅದು ಒಲ್ಲೆ ಅನ್ನಕ್ ಬರಂಗಿಲ್ಲ. ಅದರ ಸಲುವಾಗಿ ಈ ಕಾರ್ಯಕ್ರಮಕ್ಕೂ ಕೂಡ ಬಹಳ ಪ್ರೀತಿಯಿಂದ ಎಲ್ಲಿದು ತಪ್ಪು ಹೊಕ್ಕದ ಅಂತ ತಿಳ್ಕೊಂಡಿದ್ದೆ, ಕೊನೆ ಕ್ಷಣದೊಳಗೆ ಬಂದಿತ್ತು. ಆದ್ರೆ ಅದು ತಪ್ಸಕ್ ಬಿಡಂಗಿಲ್ಲ, ಹಂಗ ನಂಟೈತ್ ನಮ್ಗ ನಿಮ್ಗ ಮಡಿವಾಳ ಸಮಾಜ ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಠ ಅದು ಓಲೆ ಮಠ ಅಂತಕ್ಕಂಥದ್ದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಾಕತ್ತೇವೆ, ಸಂಚಾರಿ ಪ್ರವಚನವನ್ನು ಮಾಡಾಕತ್ತೇವೆ. ಈ ನಾಡಿನೊಳಗ ಹಲವಾರು ಪ್ರವಚನಕಾರರು ಈ ನಾಡಿನೊಳಗ ನಾನ ಅನ್ನೋರು ಬಹಳ ಜನ ಅದಾರ. ಆದರೆ ನಾವು ಯಾವ ಏನು ಮತ ಪಕ್ಷ ಜಾತಿಯನ್ನು ನೋಡ್ಲಾರ್ದೆ ನಮ್ಮ ಜೊತೆ ಪ್ರವಚನ ಕೇಸರಿಯನ್ನಾಗಿ ಯಾರು ಕರ್ಕೊಂಡು ಅಡ್ಡಾಡಕತ್ತೇವೆ ಅಂತಂದ್ರೆ ಅದು ನಮ್ಮ ಬಸವರಾಜೇಂದ್ರ ಶರಣರನ್ನ ಕರ್ಕೊಂಡು ಅಡ್ಡಾಡಕತ್ತೇವೆ. ಅರ್ಥ ಮಾಡ್ಕೊರಿ, ನೀವೇ ಇಟ್ಟರ ಮ್ಯಾಗ ಹೇಳತ್ತೇನೆ. ನಮಗೆ ಅವ್ರ ಮಠ ಕೆಟ್ಟ ಬರ್ತಾರೆ ನಮ್ಮ ಜೋಡಿ, ನಾವು ಮಲ್ಕೊಳ್ಳುವಂತ ಬೆಡ್ರೂಮ್ದೊಳಗೆ ಅವ್ರನ್ನ ಮಲ್ಕೊಸ್ತೇವೆ ನಾವು. ಅಟ್ಟ ನಿಮ್ಮ ಸಮಾಜದ ಮೇಲೆ ನಾವು ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡೇವು ಅಂತಕ್ಕಂಥದ್ದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮಡಿವಾಳ ಮಾಚಿದೇವ್ರು ಅವ್ರು ಹೆಂಗ ಅವ್ರ ಬಗ್ಗೆ ವಾದರಿಸಿ ಬಂದಾಗ ಹೇಳೇನ್ ನಾನು, ಹೆಂಗಿದ್ರೆ ಕಡೆ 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 ವೀರಭದ್ರಿದ್ದಂಗ ಅವು. ವೀರಭದ್ರನ ಒಂದು ಅವತಾರ ಈ ಭೂಮಿಯೊಳಗೆ ಯಾರಾದ್ರೂ ಇದ್ರ ಅದು ಮಡಿವಾಳ ಮಾಚಿದೇವ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನೇರ ನೋಡಿ, ಅವ್ರಿಗೆ ವೀರ ಗಣಾಚಾರ್ಯ ಅಂತ ಕರಿತಿದ್ರು. ಅವ್ರಿಗೆ ಏನಿರ್ತದ ಅದನ್ನು ಗುಂಡು ಹೊಡೆದಂಗ ಅಂತಾರಲ್ಲ, ಅವ್ರ ಮಡಿವಾಳ ಸಮಾಜದ ಒಂದು ಕಾಯಕ ಏನಂತಂದ್ರೆ ಬಟ್ಟೆ ತೊಳಿ ಕಾಯಕ. ನಿಮ್ ಈಗ ಯಾರು ಬಟ್ಟೆ ತೊಳೆಯಂಗಿಲ್ಲ ಬಿಡ್ರಿ, ನಾವು ವಾಷಿಂಗ್ ಮಿಷನ್ ಬಂದಾವ ಈಗೆಲ್ಲ. ಬಟ್ಟೆ ಹಾಕ್ಬಿಟ್ರೆ ವಾಷಿಂಗ್ ಮಿಷನ್ದಾವ ಎಲ್ಲ ಸ್ವಚ್ಛಾಗಿ ಬಂದು ಬಿಡ್ತಾವೆ. ಈಗ ಎಲ್ಲದಕ್ಕೂ ಮಿಷನ್, ರೊಟ್ಟಿ ಮಾಡೋ ಮಿಷನ್ ಬಂದದ, ಚಪಾತಿ ಮಾಡೋ ಮಿಷನ್ ಬಂದದ, ಎ ಟು ಜೆಡ್ ನೇಗಿಲ ಹೊಡಿತೀವಿ, ಏನು ಮಾಡೋದ ಇಲ್ಲ, ಎಲ್ಲದಕ್ಕೂ ಮಿಷನ್ ಬಂದವ. ಈ ತಿನ್ನಕ ಉಣಸೋದೊಂದು ಮಿಷನ್ ಕಡಿಮೆ ಇತ್ತು, ಅದು ಬಂದದ. ಅಲ್ಲಿ ನಾವು ಹೇಳಿರ್ಬೇಕು ನಿಮಗ, ಅಲ್ಲಿ ಗುಲ್ಬರ್ಗದೊಳಗ ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಾತಾಡ್ಸಕ್ಕ, ಅಲ್ಲಿ ಒಂದು ತಿನ್ನಿಸೋ ಮಿಷನ್ ಬಂದದ. ಅದು ಏನ ಬೋಲ್ಡೇಜರ್ ಬಕೆಟ್ ಇರ್ತದಲ್ಲ ಮುಂದ, ಹಂಗೈತದ. ಹಿಂಗ್ ಡೈರೆಕ್ಟ್ ತಾಟ್ನ್ಯಾಗ ಕಲಿಸಿಟ್ಟಿರ್ಬೇಕು, ಅದನ್ನ ತಗೊಂಡು ಡೈರೆಕ್ಟ್ ತಾಟ್ನ್ಯಾಗ ತಗೊಂಡು ತಾನ ಬಾಯಿಗೆ ಒಯ್ತೈತಿ ಅದು. ಬಾಯಿಗೆ ಒಯ್ದಾಗ ಇವ ಆ ಅಂದಿರ್ಬೇಕ, ಆ ಅಂದ್ ಈ ಕಡೆ ಒಳ್ಳಿದ್ದ ಕಿವ್ಯಾಗ ಹಾಕಿ ಹೋಗದ ಅದು. ಈಗ ಆಧುನಿಕ ಎಲ್ಲ ತಂತ್ರಜ್ಞಾನ ವಿಜ್ಞಾನ ಬಹಳ ಮುಂದುವರೆದು ಬಿಟ್ಟದ. ಆದರೆ ಮಡಿವಾಳ ಮಾಚಿದೇವರು ಕೇವಲ ಬಟ್ಟೆಯ ಕೊಳೆಯನ್ನು ತೆಗೆಯುವಂತ ಕೆಲಸ ಮಾಡಿಲ್ಲ, ನಮ್ಮೆಲ್ಲರ ಈ ಸಮಾಜದ ಒಳಗ ಮನುಷ್ಯನಲ್ಲಿ ಇರ್ತಕ್ಕಂಥ ಕೊಳಕನ್ನು ತೆಗೆಯುವ ಕಾಯಕ ಯಾರು ಮಾಡ್ಯಾರ ಅಂತಂದ್ರೆ ತಮ್ಮ ವಚನದ ಮೂಲಕ ಅದು ಮಡಿವಾಳ ಮಾಚಿದೇವರು ಅಂತಕ್ಕಂಥದ್ದು ನಾವೆಲ್ಲ ಅರಿತವಾದ ನುಡಿ. ಹಿಂದೊಂದು ಮುಂದೊಂದಿಲ್ಲ, ನೇರವಾಗಿ ಏನು ಬಸವಣ್ಣವರ ತಪ್ಪು ಮಾಡ್ಲಿ ಅವರಿಗೆ ಬುದ್ಧಿವಾದ ಹೇಳುವಂತ ತಾಕತ್ತದು ಮಡಿವಾಳ ಮಾಚಿದೇವರಿಗಿತ್ತು. ಮಡಿವಾಳ ಮಾಚಿದೇವ್ರ ಮೇಲೆ ಬಸವಣ್ಣವರು ಬಹಳ ಅಪಾರವಾದ ಪ್ರೇಮ ಇಟ್ಕೊಂಡಿದ್ರು. ಯಾಕಂತಂದ್ರ ಅವ್ರು ಬಸವಣ್ಣವ್ರಿಗೆ ಯಾರು ಬಹಳ ಇಷ್ಟ ಆಗ್ತಿದ್ರ ಅಂತಂದ್ರ, ಯಾರು ಮುಂದೆ ಹೊಗಳ ಕೇಸಿಂದ ಹಿಂದೆ ಯಾರು ಬೆನ್ನಿಗೆ ಚೂರಿ ಹಾಕ್ತಾರ ಅವ್ರು ಇಷ್ಟ ಆಗ್ತಿದಿಲ್ಲ. ಅವ್ರಿಗೆ ನೇರವಾಗಿ ಯಾರು ತಪ್ಪು ಮಾಡಿದಾಗ ಯಾರು ನೇರವಾಗಿ ಹೇಳ್ತಿದ್ರಲ್ಲ ಅಂತವರನ್ನ ಪ್ರೀತಿ ಮಾಡುವಂತ ಗುಣ ಅದು ಬಸವಣ್ಣವರಲ್ಲಿ ಇತ್ತು. ಅವರ ಪ್ರೀತಿಗೆ ಪಾತ್ರರಾದವ್ರು ಯಾರಂತಂದ್ರ ಅದು ಮಡಿವಾಳ ಮಾಚಿದೇವರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಹೆಂಗ ಎಂತ ಅದ್ಭುತವಾದ ವಚನಗಳು, ನೂರಾರು ಸಾವಿರಾರು ವಚನಗಳನ್ನು ಬರೆದಿದ್ದಾರೆ ಅವರು. ವಾದ ವರ್ಷ ಬಂದಾಗ ನಿಮ್ಗೊಂದು ವಚನ ಹೇಳಿದೆ, ಯಾವ್ದು ಹೇಳಿದೆ? ಯಾವ್ದು ಹೇಳಿದೆ ಗೊತ್ತಿಲ್ಲ? ಗುಣವ ಇರುವೆ ಬಲ್ಲದು, ವೇಳೆ ಗುಣವ ಕೋಳಿ ಬಲ್ಲದು. ಕೇಳಿರಲ್ಲ? ವಾದ ವರ್ಷ ಬಂದಾಗ ಇದನ್ನ ಹೇಳಿ ನಾ ಹೇಳಿದೆ. ವಾದ ವರ್ಷ ಬಂದಾಗ ನಿಮ್ಗೆ ಪ್ರತಿ ವರ್ಷ ಜಯಂತಿ ಮಾಡ್ರಿ. ಜಯಂತಿ ನಿಮಿತ್ತ ಇಲ್ಲಿ ಯಾರ್ಯಾರ ಮುಖ್ಯ ಅತಿಥಿಗಳು ಬರ್ತಾರ ಅವ್ರಿಗೊಂದು ವಿಷಯ ಕೊಡ್ರಿ. ಯಾವ ವಿಷಯ ಕೊಡ್ಬೇಕಂದ್ರೆ ಪ್ರತಿ ವರ್ಷ ಒಂದು ವಚನ ಚಿಂತನೆ. ಸೋಮಬಾಂಧವಿ ಮಾಲಾರ್ಪಣೆ ಮಾಡಿದ್ದೇವೆ, ಮೆರವಣಿಗೆ ಮಾಡಿದ್ದೇವೆ, ಅಟ್ಟಕ್ಕ ಮಡಿವಾಳ ಮಾಚಿದೇವರ ಜಯಂತಿ ಸಾರ್ಥಕತೆ ಆಗೋದಿಲ್ಲ. ವರ್ಷಕ್ಕೆ ಒಂದು ವಚನ ಕಲಿಮ ಅವ್ರದ್ದು. ಬ್ಯಾರೆದವ್ರು ನೂರು ವಚನ ಸಾವಿರ ವಚನ ಕಲಿಬೇಕಾಗಿಲ್ಲ. ಮಡಿವಾಳ ಮಾಚಿದೇವರ ಒಂದು ವರ್ಷಕ್ಕೆ ಒಂದು ವಚನ ಕಲಿತೇವೆ ಅಂದ್ರೆ ಸಹಿತ ನಮ್ಮ ಬದುಕು ಸಾರ್ಥಕತೆ ಆಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ. ಅವ್ರು ಒಂದೊಂದು ವಚನನೂ ಕೂಡ ಬಹಳ ಅದ್ಭುತವಾದ ವಚನ, ಎಂತ ಅರ್ಥಗಳನ್ನ ಕೊಡ್ತಾವ್ರಿ. ಮುಂದಿನ ವರ್ಷ ರಮೇಶರ ಅಧ್ಯಕ್ಷರ ಹೇಳಕತ್ತೇನೆ ನಿಮಗ, ಮುಂದಿನ ವರ್ಷ ಪತ್ರಿಕೆ ಮಾಡುವಾಗ ವಿಷಯ ಅಂತ ಬರೋದು. ಮುಂದೆ ಮ್ಯಾಗ ಅತಿಥಿಗಳನ್ನ ಯಾರು ಹಾಕ್ರಿ, ದಿವ್ಯ ಸಾನ್ನಿಧ್ಯ ಹಾಕ್ರಿ, ವಿಷಯ ಒಂದು ವಚನ ಕೊಡೋರು, ಅದರ ಬಗ್ಗೆನೇ ಎಲ್ಲರೂ ಚಿಂತನೆ ಮಾಡ್ಬೇಕು. ಆ ನೆಪ ಜಯಂತಿ ಮಾಡುವುದೊಂದು ನೆಪ ಮಾಡ್ಕೊಂಡು ಅವರ ನೆಪದೊಳಗ ಒಂದು ತಲೆ ಒಳಗ ಒಳ್ಳೆ ವಿಚಾರಗಳನ್ನ ಬಿತ್ತುಕೊಳ್ಳುವಂತ ಜಯಂತಿ ಅದು ಮಡಿವಾಳ ಮಾಚಿದೇವರ ಜಯಂತಿ ಆಗ್ಬೇಕನ್ನುವಂತ ಇಚ್ಛೆ ಅಷ್ಟೇ. ನಾನು ಜಾಗೃತ ಆಗ್ಬೇಕಾಗಿದ್ರಿ ಇವತ್ತು. ನಮ್ಮ ಮಹಾದೇವ್ ಅವರು ಕುಡಿಯುವುದನ್ನ ಮಾಡ್ತಾರೆ, ಅದು ಒಂದ್ ಬಿಟ್ಟು ಯಾವುದಿಲ್ಲ ಅಲ್ಲಿ ಸ್ವಚ್ಛದ ಗೊತ್ತೈತ್ ನಮ್ಗೆ ಮಾಡಲ್ಲ ನೀವು. ಅವ್ರು ಇವತ್ತಿನಿಂದ ಕುಡಿಯುವುದನ್ನ ಬಿಡ್ತೇನೆ ಅಂತ ತಿಳ್ಕೊಂಡು ಅವ್ರು ಹೇಳಾಕತ್ತಾರೆ, ಅಯ್ಯೋ ನೀವು ಬರ್ರಿ. ಬ್ರ್ಯಾಂಡ್ ವಿಮಲ್, ಕಣ ಕಣದಲ್ಲಿ ಕೇಸರಿ ಅಂತಾರಲ್ಲ ಅದ ಅನ್ನೋದು. ಮತ್ ನೆಕ್ಸ್ಟ್ ಮಾವ ಕುಡಿದು ಅವಾಗ ಅವಾಗ ಗೆಳೆಯರ ಜೋಡಿ ಪಾರ್ಟಿ ಮಾಡ್ದೆ, ಬರ್ತಡೇ ಪಾರ್ಟಿ ಮಾಡ್ದೆ. ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ
ಮಡಿವಾಳ ಮಾಚಿದೇವರ ಕಾರ್ಯಕ್ರಮದಲ್ಲಿ ಜಯಂತಿ ಕಾರ್ಯಕ್ರಮದಲ್ಲಿ
ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲ ಗುರು ಹಿರಿಯರ ಸಾಕ್ಷಿಯಾಗಿ
ಎಲ್ಲ ಗುರುಗಳ ಸಾಕ್ಷಿಯಾಗಿ
ಕುಡಿಯುವುದನ್ನ, ಗುಟ್ಕಾ ತಿನ್ನುವುದನ್ನ, ಗುಟ್ಕಾ ತಿನ್ನುವ ಎಲ್ಲಾ ಚಟಗಳನ್ನ ಎಲ್ಲಾ ಚಟಗಳನ್ನ ಇವತ್ತಿನಿಂದ ನಿಮ್ಮ ಪಾದ ಸಾಕ್ಷಿಯಾಗಿ ನಿಮ್ಮ ಮೇಲೆ ಪ್ರಮಾಣ ಮಾಡಿ ನಿಮ್ಮ ಮೇಲೆ ಪ್ರಮಾಣ ಈ ಕ್ಷಣದಿಂದ ಬಿಟ್ಟು ಬಿಡುತ್ತೇವೆ.
ಕುಡಿಯುವುದನ್ನು, ಚಟಗಳನ್ನ, ಎಲ್ಲ ಚಟಗಳನ್ನ ಇವತ್ತಿನಿಂದ ನಿಮ್ಮ ಪಾದ ಸಾಕ್ಷಿಯಾಗಿ ನಿಮ್ಮ ನಿಮ್ಮ ಮೇಲೆ ಪ್ರಾಣ ಈ ಕ್ಷಣದಿಂದ ಬಿಟ್ಟು ಬಿಡುತ್ತೇನೆ.
ಜೋರ್ ಚಪ್ಪಾಳೆ ಅಂತಂದ್ರೆ
ಮಡಿವಾಳ ಮಾಚಿದೇವ ಮಹಾರಾಜ್ ಕಿ.
ಏ ಸನ್ಮಾನ ಸನ್ಮಾನ ಮಾಡೋಣ ನೋಡ್ರಿ, ಇಟ್ಕೊಂಡ್ಬಿಡ್ತಾರೆ ವೇಸ್ಟ್.
ಏ ತಂಗಿ, ನೇತ್ರ ಇಲ್ಲ, ನೇತ್ರ ಫೋಟೋ ಹೊಡಿ ನೀವು ಹಾಕೊಂಡು
ಆ.
ನೋಡು ಮಹಾದೇವನ.